Reading is fun.
Reading ಫನ್.
ಅನ್ನ ಇಟ್ಕೊಳ್ಳಿ.
ಮತ್ತೆ ಯಾಕೆ ಫನ್ ಆಗಿರಲ್ಲ ರೀಡಿಂಗ್?
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಅಮ್ಮಮ್ಮ ನಿನ್ನ ತಲೆ ನೋಡಿ ಹೆಂಗೈತೆ, ಹಂಗ ಹೆಂಗ್ ಸರಿ ಮಾಡ್ಕೊಳ್ಳೋದು? ಸರಿ ಆಯ್ತು. ಇವತ್ತು ಭಾನುವಾರ, ಅಲ್ಲಾಡಿಸ್ಬೇಡ. ಇವತ್ತು ಭಾನುವಾರ, ಟೈಮು 1:25. ಇವಾಗ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಭಾನುವಾರ ಅಂದರೆ ಎಲ್ಲರ ಮನೇಲೂ ಹೆಂಗೆ ಅಂದರೆ ಕ್ಲೀನಿಂಗು ಅದು ಇದು ಗುಡ್ಸೋದು ತೊಳೆಯೋದು ಅಂತೆಲ್ಲ ಇರುತ್ತೆ. ನಾನು ಭಾನುವಾರ ಯಾವ ಕ್ಲೀನಿಂಗು ಇಟ್ಕೊಳ್ಳಲ್ಲ. ಪುಟ್ಟಿಗೆ ರಜೆ ಇರುತ್ತೆ, ನಮ್ಮ ಮನೆಯವ್ರಿಗೆ ರಜೆ ಇರುತ್ತೆ. ಹಂಗಾಗಿ ಮನೇಲಿ ಏನಾದರೂ ನಾನ್ ವೆಜ್ ಮಾಡ್ಕೊಳ್ಳೋದು, ತಿನ್ನೋದು, ಮಕ್ಕಳ ಜೊತೆ ಅವ್ರ ಜೊತೆ ಆರಾಮಾಗಿರೋದು ಅಷ್ಟೇ. ಭಾನುವಾರ ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ನಾನು ಕಡಿಮೆನೇ ಮಾಡ್ಕೊಳ್ಳೋದು, ಆದಷ್ಟು ಕಡಿಮೆ. ಲೇಟಾಗಿ ಎದ್ದೊಳೋದು, ಲೇಟಾಗಿ ಎದ್ದೊಳ್ತೀನಿ ಆರಾಮಾಗೆ. ಅಲ್ಲ ಪುಟ್ಟಿ, ಒಂಥರ ನನಗೂ ಎಲ್ಲ ಕೆಲಸಗಳಿಗೆ ಸ್ವಲ್ಪ ನಾನು ರಜಾ ತಗೊಂಡಿರೋ ಥರ ಇರ್ತೀನಿ. ಇವಾಗ ಟೈಮು 1:30 ಆದ್ರೂ ಇನ್ನೂ ಅಡುಗೆ ಮಾಡಿಲ್ಲ. ಯಾಕೆ ಅಂದರೆ ನಮ್ಮ ಮನೆಯವರು ನಮ್ಮ ಅತ್ತೆ ಮನೆ ಹತ್ರ ಹೋಗಿದ್ರು. ಅಲ್ಲಿಂದ ಇವಾಗ ಬರ್ತಾ ಇದ್ದಾರೆ, ಫಿಶ್ ತರ್ತಾರಂತೆ. ಹಂಗಾಗಿ ಫಿಶ್ ಮಾಡೋಣ ಅಂದ್ಬಿಟ್ಟು ಫಿಶ್ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೋಬೇಕು.
ಫಿಶ್ ಫ್ರೈ ಬೇಕು. ಫಿಶ್ ಒಂದು ತಿನ್ನಕ್ಕಾಗಲ್ಲ ಬಾ ತಾಯಿ.
ಮತ್ತೆ ಏನು ಬೇಕು?
ನನಗೆ ಫಿಶ್ ಫ್ರೈ ಬೇಕು.
Fish fry.
Fish.
ಪುಟ್ಟಿಗೆ ಫಿಶ್ ಫ್ರೈ ಅಂದರೆ ಇಷ್ಟ, ಹಂಗಾಗಿ ಫಿಶ್ ಫ್ರೈ ಮತ್ತು fishsambar ಎರಡೂ ಮಾಡ್ತೀನಿ ಇವತ್ತು.
ಏ fishsambar ಬಿಡು.
ಹರಿ ಮಲಗ್ದ, ಅವನ್ ಜಾಣ. ಪುಟ್ಟಿ ಇನ್ನೂ ಮಲಗಿಲ್ಲ. ಮಲ್ಕೋ ಅಂದರೆ ಸುಮ್ಮನೆ ಇಲ್ಲಿ ಒದ್ದಾಡ್ತಾ ಇದ್ದಾಳೆ ಅಲ್ಲಮ್ಮ. ದಡ್ಡಿ ನೀನಲ್ವಾ?
ಇಲ್ಲ, ನನ್ ಜಾಣಿ.
ಜಾಣಿ ಆದರೆ ಮಲ್ಕೋ.
ನಾನು ಮಲ್ಕೊಳ್ಳಲ್ಲ, ನಾನು ಮಲ್ಕೊಳ್ಳಲ್ಲ, ನಾನು ಮಲ್ಕೊಳ್ಳಲ್ಲ.
ಇಷ್ಟೇ. ಇವಾಗ ಹೇಳದ್ನಲ್ಲ, ಅವರಿಬ್ರು ಹರಿ ಮಲಗ್ದ, ಪುಟ್ಟಿ ಇನ್ನೂ ಮಲಗಿಲ್ಲ. ಸಿಂಕ್ ತುಂಬ ಪಾತ್ರೆ ಇದ್ದಾವೆ. ಹರಿ ಮಲಗಿದ್ಮೇಲೆ ಹೋಗಿ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿಬಿಟ್ಟು ಬಂದೆ. ಈಗ ಪಾತ್ರೆ ತೊಳೆದು ಸಾರಿಗೆ ರೆಡಿ ಮಾಡ್ಕೊಳ್ತೀನಿ. ಫಿಶ್ಶು ಸಾರು ಮಾಡಿ, ಫಿಶ್ ಬಂದಮೇಲೆ ಅಲ್ಲ ಫಿಶ್ ಮ್ಯಾರಿನೇಟ್ ಮಾಡೋಕ್ಕಾಗೋದು. ಫಿಶು ಫ್ರೈಗೇನು ಫಿಶ್ ಅದು ಬಂದಮೇಲೆ ರೆಡಿ ಮಾಡ್ಕೊಳ್ಳೋದು. ಸಾರಿಗೂ ಏನು ಸಿಂಪಲಾಗೆ ಮಾಡ್ತೀನಿ. ಸಾರು ಫಿಶು ಎಲ್ಲ ಹೆಂಗೆ ಮಾಡ್ತೀನಿ ಏನು ಅಂತ ತೋರಿಸ್ತೀನಿ. ಬೆಳಗ್ಗೆ ತಿಂಡಿ ಪಾಸ್ತಾ ಮಾಡಿದ್ದೆ, ಸ್ವಲ್ಪ ಹಾಗೆ ಉಳ್ದೈತೆ ಪಾಸ್ತಾ. ಈಗ ಇಷ್ಟು ಉಳ್ದೈತೆ ಪಾಸ್ತಾ. ಪಾಸ್ತಾ ಎಲ್ಲ ಹೆಂಗೆ ಅಂದರೆ ಪುಟ್ಟಿ ಅಷ್ಟಾಗಿ ಇಷ್ಟಪಟ್ಟು ಏನು ತಿನ್ನಲ್ಲ, ನೋಡೋದಕ್ಕೆ ಇಷ್ಟ ಅಷ್ಟೇ, ಅವಳಿಗೇನು ಇಷ್ಟಪಟ್ಟು ತಿನ್ನಲ್ಲ. ಮಾಡಿಕೊಟ್ರೆ ಸುಮ್ಮನೆ ತಿಂತಾಳೆ ಅಷ್ಟೇ.
ಮಿಕ್ಸಿ ಪರಿಸ್ಥಿತಿ ನೋಡಿ. ಬೆಳಿಗ್ಗೆ ಟೊಮೊಟೊ ರುಬ್ಬಿಟ್ಟು ಹಾಕೋಣ ಪಾಸ್ತಾಗೆ ಅಂತ ರುಬ್ಬಕ್ಕೆ ಹೋದಾಗ ಟೊಮೊಟೊ ಎಲ್ಲ ಸಿಡ್ದು ಅಲ್ಲ ಉಕ್ಕಿ ಚೆಲ್ಲೋಗಿ ಹಿಂಗಾಗಿದೆ. ಇವಾಗ ಇದನ್ನ ಕ್ಲೀನ್ ಮಾಡಿಬಿಟ್ಟು ಇಡ್ತೀನಿ. ಕ್ಲೀನ್ ಆಯಿತು ನೋಡಿದ್ರೆ ಟೊಮೊಟೊದೆಲ್ಲ ಚೆಲ್ಲೈತಲ್ಲ, ಎಲ್ಲ ಹೋಗೈತೆ. ಈಗ ಇದನ್ನ ಎತ್ತಿಟ್ಟು ಸ್ಟವ್ಗೆ ನೀರು ಹಾಕ್ಬಿಟ್ಟಿದ್ದೀನಿ.
ತುಪ್ಪ ಕೊಡು.
ಸ್ಟವ್ನ ಕ್ಲೀನ್ ಮಾಡಬೇಕು, ನೆಂತ್ಕೊಂಡೈತೆ ಎಲ್ಲ, ನೀರು ಹಾಕ್ಬಿಟ್ಟಿದ್ದೆ.
ಅಮ್ಮ.
ಸ್ಟವ್ ಒರೆಸ್ಬಿಟ್ಟು ರೆಡಿ ಮಾಡ್ಕೊಳ್ಳೋದು. ಹಾಲುಕ್ಕೈತೆ. ಹುಣಸೆ ಹಣ್ಣು ನೆನ್ಸೋಣ ಅಂತ ಇದೊಂದ್ಸಲ ಎಲ್ಲ ಕ್ಲೀನ್ ಮಾಡ್ಕೊಂಡು ಈ ಥರದ್ದು ನಾರೆಲ್ಲ ಈ ಥರ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ನೆನೆಸ್ಬಿಟ್ಟಿರ್ತೀನಿ. ಕೆಟಲಲ್ಲಿ ನೀರು ಕಾಯಕಿಟ್ಟಿದ್ದೀನಿ, ಅದನ್ನು ಹಾಕಿ ನೆನೆಸ್ಬಿಟ್ಟಿರ್ತೀನಿ. ನಮ್ಮ ಮನೆಯವ್ರು ಬಂದಮೇಲೆ ಬೇರೆದೆಲ್ಲ ರೆಡಿ ಮಾಡ್ಕೊಳ್ತೀನಿ. ಇಷ್ಟು ಹುಣಸೆ ನೆನೆಸ್ತೀನಿ ಸದ್ಯಕ್ಕೆ, ನೋಡೋಣ ಫಿಶ್ ಎಷ್ಟಿರುತ್ತೆ ಏನೋ ನೋಡ್ಕೊಂಡು ಬೇಕಾದರೆ ಇನ್ನೊಂದು ಸ್ವಲ್ಪ ನೆನೆಸ್ಕೊಳ್ತೀನಿ ಆಮೇಲೆ. ಇದನ್ನೀಗ ಕ್ಲೀನ್ ಮಾಡಿ ತೊಳ್ಕೊಂಡಿದ್ದೀನಿ, ಇದಕ್ಕೆ ನೀರು ಹಾಕಿಬಿಟ್ಟು ಇಡ್ತೀನಿ.
ಅಂದ್ರೆ
ಆಹಾಹಾಹಾಹಾ, ಜಾತ್ರೆ ಇದ್ದಂಗೆ ಐತೆ.
ಚೆನ್ನಾಗಿಲ್ವಾ? ಆಹಾ,
ಹ್ಞೂ,
ನಿಜವಾಗ್ಲೂನಾ?
ನಿಜವಾಗ್ಲೂ ಜಾತ್ರೆ ಇದ್ದಂಗೆ ಐತೆ.
ಏ
ಹೇ ಅಂತೆ. ನಾನು ಹಿಂಗಂಗೆ ಅನ್ನಿಸ್ತು, ನಿಂಗೆ ಚೆನ್ನಾಗಿದ್ರೆ ಚೆನ್ನಾಗಿ ಇಟ್ಕೊಳಪ್ಪ.
ನನಗೆ ಇಷ್ಟ ಇದಂಗೈತಲ್ಲ.
ಹಾಂ, ಅದು ತಗೊಂಡಿದ್ಯಾ ಸರಿ, ಇದ್ಯಾಕೆ ಬುಕ್ ಮಾಡಿದ್ದೆ?
ಅಲ್ಲ, ಇದು
ಇದು
210.
ಇದು ಇದು ಕೊಡಾಕ್ಬಿಟ್ಟು.
ಅದು ಆಫೀಸ್ ಕರ್ಕೊಂಡು ಹೋಗುತ್ತೆ.
ಆಹಾಹಾಹಾ,
ಆಫೀಸ್
ಆಹಾಹಾಹಾಹಾ. ಇದನ್ನು
ಚೆನ್ನಾಯ್ತಲ್ವಾ ಇದು?
ಇದು ಚೆನ್ನಾಗೈತೆ, ಅದು ಹಾಕೊಳಕ್ಕಾಗಲ್ಲ.
ಲೇಸ್ ಕಟ್ಕೋಬೇಕಾ ಇದು?
ನಂಗೆ ಗೊತ್ತಿಲ್ಲಪ್ಪ, ಬುಕ್ ಮಾಡೋಕ್ಕೂ ಮುಂಚೆ ನೋಡ್ಬೇಕು ತಾನೆ.
ಯಾಕಮ್ಮ?
ಇದೆಷ್ಟು ಜಾತ್ರೆ?
ಎಷ್ಟು ಕೊಡ್ಬೋದು?
ಹಾಂ,
ಎಷ್ಟು ಕೊಡ್ಬೋದು?
ನಂಗೆ ಗೊತ್ತಾಗಲ್ಲಪ್ಪ ನಿಮ್ಮ ಎಲ್ಲ.
ಏ ಜಾತ್ರೆ ಅಲ್ವೇ,
ಅಲ್ಲ, ಚೆನ್ನಾಗೈತೆ.
ನಿನಗೆ ಟೇಸ್ಟೇ ಇಲ್ಲ
ನೀನು ಇದ್ರ ತಕ್ಕನಂಗೆ ರೆಡಿ ಆಗಲ್ಲ. ಈ ಶೋ ಅಕ್ಕನ ಶೋ ಕೊಟ್ಟವ್ರಾ?
ಇರಬೇಕು.
ನಾನು ನೋಡಲಿಲ್ಲ. ಅದನ್ನ ಓಪನ್ ಮಾಡಿಟ್ಟು ಹರಿನ ಮಲಗ್ಸಕ್ ಹೋದ್ನಪ್ಪ. ಅದ್ರದ್ದು ಬಾಕ್ಸ್ ಎಲ್ಲ ಪೀಸ್ ಪೀಸ್ ಮಾಡಿ ಇಕ್ಕವಳು ಪುಟ್ಟಿ.
ನನ್ನ ಮಗಳು ಹಿಂಗೆ ಕ್ರೇಜಿ ಕ್ರೇಜಿ ನನ್ನ ಮಗಳು.
ರಿಟರ್ನ್ ಕೊಡ್ಲಿಲ್ದಂಗೆ ಇರಲಿ ಇರಲಿ ಅಂತ
ಮತ್ತೆ ಅಮ್ಮ ಅದ್ರಲ್ಲೇ ಹೊಡಿತು.
ಯಾಕೆ ಹೊಡೆದೆ?
ಕಿತ್ತಾಕೋಳ್ ಬಾಕ್ಸು ಅಂತ.
ಅಯ್ಯೋ ಅಯ್ಯೋ,
ಏ ಮೋಸ್ಟ್ಲಿ ರಿಟರ್ನ್ ಬಾಕ್ಸ್ ಇಲ್ಲ ಅಂದ್ರೆ ರಿಟರ್ನ್ ಮಾಡೋಕ್ಕಾಗಲ್ವಾ?
ನಂಗೆ ಗೊತ್ತಿಲ್ಲ.
ಮಾಡ್ಬೋದು, ಕವರ್ ಹಾಕ್ಬಿಟ್ಟು ಕಳ್ಸರು ತಗೊಂತಾನೆ
ರಿಟರ್ನ್ ಯಾಕೆ ಮಾಡ್ತೀಯಾ? ಇರಲಿ ಬಿಡು, ಚೆನ್ನಾಗೈತೆ ಶೂ
ಅಲ್ವಾ? ಸಖತ್ತಾಗೈತೆ.
ಕಟ್ತೀನಿ ಹಾಕು.
ಬೇವರಲ್ಲ ಇದು ಚಿನ್ನ. ಬೇಡಮ್ಮ, ನಾಳೆ ಹಾಕಂತೀನಿ ಬಿಡು.
ನಾಳೆ ಆಫೀಸ್ಗೆ ಹೋಗ್ಬೇಕಾದ್ರೆ ಕಟ್ಟಿವಂತ ಬಿಡು ಪುಟ್ಟಿ.
ಇಲ್ಲ,
ಮೋಸ್ಟ್ಲಿ ಇದನ್ನು ರಿಟರ್ನ್ ಮಾಡಬೇಕು.
ಏಕೆ?
ಇದಕ್ಕೆ ಡಿಸೈನ್ ಕೊಟ್ಟಾರ, ಇದಕ್ಕೆ ಡಿಸೈನ್ ಕೊಟ್ಟಿಲ್ಲ.
ಆ ಡಿಸೈನ್ ಬಾ, ಹೊಸ ಪತ್ರ ಮಾಡೋಣ ಮೀನ್ಸರು.
ಅದೇ ಬಾಯಿಗೆ ಬುಯ್ಕೋ,
ಬಾ
ಏನು ಬಾ, ನಾನು ಯಾಕೆ ಬರಲಿ?
ಮೀನ್ಸರು ಮಾಡೋಕ್ಕೆ
ಅವಾಗ
ಬೇಡ,
ಬಾರ.
ಚೆನ್ನಾಗಿರುತ್ತೆ.
ಅಷ್ಟು ಹಿಡಿತದ.
ಅದೆಲ್ಲ ಹಂಗೆ ಇರ್ಬೇಕು ತಲೆ ಒಳಗೆ.
ಸರಿ, ಸಪ್ರೇಟ್ ಮಾಡಿದ್ದು. ಇದು ಬೇರೆ ಸಾರು ಮಾಡು, ಇದು ಬೇರೆ ಸಾರು ಮಾಡು.
ಆಹಾ, 108 ಮಾಡ್ತಾರೆ, ನಾನು ಯಾರೋ ಒಂದು ಮಾಡ್ತೀನಿ ಅಷ್ಟೇ.
108 ಅಲ್ಲ, ಎರಡು ಎರಡು ಮಾಡೆ.
ಫ್ರೈ ಬೇರೆ ಮಾಡ್ಬೇಕಂತ ಪುಟ್ಟಿಗೆ. ಅವಳು ಫ್ರೈ, ನೀನು ಫಿಶ್ ಅಂದಿದ್ದಷ್ಟು ಫ್ರೈ ಅಂದ್ಲ ಅವಳು.
ಇಲ್ಲ ಆಯಿತು, ಮಗಿಗೆ ಮಾಡ್ಕೊಡಿ ಅಂತೆ. ಅದು ಬೇರೆ ಸಾರು ಮಾಡಿ, ಇದು ಬೇರೆ ಸಾರು ಮಾಡು.
ಇದ್ರಾಗ ಒಂದೆರಡು ಪೀಸ್ ಫ್ರೈ ಮಾಡ್ತೀನಿ, ಎಲ್ಲ ಸಾರು ಮಾಡ್ತೀನಿ.
ನೀನು ಏನಾನ ಮಾಡ್ಕೋ, ಅದು ಸಪ್ರೇಟ್ ಮಾಡು ಒಂದೇ.
ಏನು ಹೇಳು ಎರಡು? ಸರಿ ಆಯ್ತು, ಮಾಡ್ತೀನಿ ಬಿಡು, ಹಂಗೆ ಮಾಡೋಣ. ಏನು ಮಾಡೋದದು?
ಅದೇ
ಹಾಂ,
ಅಯ್ಯೋ.
ಅಲ್ಲ, ಅಲ್ಲಿ ಮಾಡೋದಾ? ಅಲ್ಲಿ ಮಾಡೋದಾ? ಇಷ್ಟು ಶುಂಠಿ ಹಾಕೊಳ್ತಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಸ್ವಲ್ಪನೇ ಹಾಕ್ಕೊಳ್ಳೋದು. ಬೆಳ್ಳುಳ್ಳಿ ಇಷ್ಟು ಬೆಳ್ಳುಳ್ಳಿ ಸುಲಿದ್ಬಿಟ್ಟು ಹಾಕ್ಕೊಳ್ತೀನಿ. ಅಷ್ಟು ಈರುಳ್ಳಿ, ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಕ್ಕೆ ಸಾರಿನ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಇದಕ್ಕೆ ಕಾಯಿ ಹಾಕಬೇಕು ಫಸ್ಟ್. ಇದನ್ನು ರುಬ್ಬಿಟ್ಟು ಆಮೇಲೆ ಇದಕ್ಕೆ ಕಾಯಿ ಹಾಕ್ತೀನಿ. ಇದರಲ್ಲಿ ಈಗ ಜಾಗ ಇಡಿಸ್ತಾ ಇಲ್ಲ. ದೊಡ್ಡ ಜಾರೆ ತಗೋಬೋದಾಗಿತ್ತು, ನಾನು ಇದು ಇಡ್ಸುತ್ತೆ ಅಂತ ತಗೊಂಡೆ. ಈಗ ಪರವಾಗಿಲ್ಲ, ಇಡ್ಸುತ್ತೆ. ಅದು ಟೊಮೊಟೊ ಈರುಳ್ಳಿ ಎಲ್ಲ ದಪ್ಪ ದಪ್ಪ ಕಟ್ ಮಾಡಿದ್ದೀನಲ್ಲ, ಅದಕ್ಕೆ ತುಂಬ ಐತಷ್ಟೆ. ನೋಡಿ, ಒಂದು ರೌಂಡ್ ಮಿಕ್ಸಿಗೆ ಹಾಕ್ಕೊಂಡಿದ್ದೆ, ಅದು ಜಾಗ ಇಡಿಸ್ತಿರ್ಲಿಲ್ಲ ಅಂತ. ಈಗ ಇದಕ್ಕೆ ಕಾಯಿ. ಮೀನು ಸಾರಿಗೆ ಮೇನ್ ಇಂಪಾರ್ಟೆಂಟು ಹುಣಸೆಹಣ್ಣು. ಪಾತ್ರೆ ಇಟ್ಟಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ.
ಕಮ್ಮಿನೇ ಹಾಕಿದ್ದೀನಿ.
ಹಾಕು ಈರುಳ್ಳಿ, ಈರುಳ್ಳಿ ಜಾಸ್ತಿ ಹಾಕು, ಈರುಳ್ಳಿ ಚೆನ್ನಾಗಿ ಬಾಯಿಗೆ ಸಿಗ್ಬೇಕು.
ಈರುಳ್ಳಿ ಬೇರೆಯವ್ರ ಮೀನು ಸಾರಿಗೆ ಈರುಳ್ಳಿ ಹಾಕಲ್ಲ ಈ ಥರ. ನಮ್ಮ ಮನೆಯವ್ರಿಗೆ ಇದು ಈ ಥರ ಮೀನು ಸಾರಲ್ಲಿ ಈರುಳ್ಳಿ ತಿನ್ನೋಕೆ ಇಷ್ಟ ಅಂತೆ, ಹಂಗಾಗಿ ಅವ್ರಿಗೋಸ್ಕರ ಈರುಳ್ಳಿ ಹಾಕ್ತೀನಿ.
ಕಮ್ಮಿ ಆಗ್ತಾವಳೆ.
ಹಾಂ,
ಫ್ಯಾನ್ ಹಾಕ್ಬೇಕು, ಫ್ಯಾನೆ.
ಜಾಸ್ತಿ ಹಾಕ್ಬಾರ್ದು, ಇಷ್ಟೇ ಹಾಕ್ಬೇಕು.
ಏಯ್ ಏನ್ರಾ
ಮೀನು ಹಾಕಿದ್ಮೇಲೆ ತೆಳ್ಳಗಾಗುತ್ತೆ ಸಾರು. ಹಿಂಗೆ ಇನ್ನೊಂದು ಸ್ವಲ್ಪ ತೆಳ್ಳಗೆ ಮಾಡಬೇಕು. ಮೀನು ಹಾಕಿದ್ಮೇಲೆ ಇನ್ನೂ ಸ್ವಲ್ಪ ತೆಳ್ಳಗಾಗತ್ತೆ.
ಅಂದ್ರೂ ನೀನು ಮೀನು ಹಾಕೋದಕ್ಕೂ ಮುಂಚೆನೇ ತೆಳ್ಳಗಿರ್ಬೇಕು ನನಗೆ.
ಇನ್ನು ಜಾಸ್ತಿ ಹಾಕ್ಬಾರ್ದು, ಈ ಥರನೇ ಇರಬೇಕು. ಅವಾಗ ಫಿಶ್ ಚೆನ್ನಾಗಿ ಚೆನ್ನಾಗಿ ಅನ್ಸುತ್ತೆ ತಿನ್ನೋಕ್ಕೆ. ಜಾಸ್ತಿ ಹಾಕಿದಷ್ಟು ಒಂದು ಲೇಯರ್ ಮಸಾಲ ಇದು ಬೆಂದ್ಮೇಲೆ ಹಿಂಗೆ ಎದ್ಬಿಡುತ್ತೆ. ಅದಕ್ಕೆ ಹಿಂಗಿದ್ರೆ ನೀಟಾಗಿ ಫಿಶ್ಗೆ ಹಿಡಿಯುತ್ತೆ. ಹಿಂಗೆ ಸ್ವಲ್ಪ ಮಸಾಲೆ ಹಾಕ್ಬಿಟ್ಟೇನೆ ನೀಟಾಗಿ ಮಾಡ್ಕೋಬೋದು. ಈ ಥರ ಮೇಲೆ ಹಿಂಗೆ ಎಣ್ಣೆ ಎಣ್ಣೆ ತೇಲ್ ಬಂದೈತೆ ನೋಡ್ರಿ. ಇವಾಗ ಇದು ಸಾರು ಆಗೈತೆ ಅಂತ ಇದಕ್ಕೆ ಈಗ ಫಿಶ್ ಬಿಡ್ತೀನಿ. ಆಯಿತು, ಈ ಫಿಶ್ ಎಲ್ಲ ಹಾಕಿದ್ದಾದ್ಮೇಲೆ ಅದು ನೀಟಾಗಿ ಒಂದ್ಸಲ ಕುದಿಬೇಕು. ಕುದ್ಮೇಲೆ ಆಫ್ ಮಾಡೋದು ಸಾಕು. ಇಷ್ಟು ಕುದ್ದೈತಲ್ಲ, ಇದು ಇವಾಗ ಆಫ್ ಮಾಡಿಬಿಟ್ಟು ಇದನ್ನು ಫುಲ್ ಮುಚ್ಚಲ್ಲ, ಒಂದು ಅರ್ಧ ಇಷ್ಟು ಓಪನ್ ಬಿಟ್ಟು ಮುಚ್ಚಬೇಕು.
ಉಜ್ಜಿರಿ ನೀಟಾಗಿ ಹೋಗುತ್ತೆ ನೋಡು, ಒಂಚೂರು ಉಳಿಯಿಲ್ಲ.
ಕಿಟಕಿ ಮೇಲೆ ಬರ್ದಿತ್ತು ಅನ್ಸುತ್ತೆ. ನೀನೇ ಕ್ಲೀನ್ ಮಾಡಬೇಕು ಅಂತ ಕಿಟಕಿ ಮೇಲೆ ಬರ್ದೈತು ಅನ್ಸುತ್ತೆ.
ಇನ್ನೇನು ನೀನು ಮಾಡಲ್ವಲ್ಲ, ನೀನು ಮಾಡಲ್ವಲ್ಲ.
ಏನು ಮೇಲ್ಗಡೆ ಮೇಲ್ಗಡೆ ಮಾಡು. ಹಾಂ, ಹಂಗೆ ಹಂಗೆ, ಕರೆಕ್ಟ್ ಕರೆಕ್ಟ್. ಹಾಂ, ಹಂಗೆ ಹಂಗೆ. ಹಿಂಗೆ ಏನಾರು ಕೆಲಸ ಮಾಡ್ಬೇಕಾದ್ರೆ ಹೇಳ್ತಾ ಇರ್ಬೇಕಲ್ವಾ?
ನಾನು ಆ ಥರ ಮಾಡೋದು.
ಅದಕ್ಕೆ ನಿನಗೂ ಹಂಗೆ ಮಾಡ್ತಾ ಇದ್ದೀನಿ. ಹಾಂ, ಹರಿದು ಆಯ್ತು ಕೆಲಸ, ಕೈ ಕೊಡೋಕತ್ತವನೆ. ಆಯ್ತಾ?
3 ಗಂಟೆ.
ಇವಾಗ ಊಟ ಎಲ್ಲ ಮಾಡಿ ಆರಾಮಾಗಿ ಹಿಂಗೆ ಮಾತಾಡ್ಕೊಂಡು ಕೂತ್ಕೊಂಡಿದ್ದೀವಿ. ಮಕ್ಕಳನ್ನ ಆಡಿಸ್ಕೊಂಡು ಮಾತಾಡ್ಕೊತ ಹಿಂಗೆ ಕೂತ್ಕೊಂಡು timepass ಮಾಡಿದ್ವಿ. ಇಷ್ಟೇ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಎಲ್ರಿಗೂ ನಮಸ್ಕಾರ, ಬಾಯ್.